போடு அப்படி போடு. ರಾಮಕುಂಡಲಿ ಹನುಮಂತಣ್ಣ ತಮಿಳುನಾಡು ತಿರುಚಂಗೂಡಲ್ಲಿ ಬಂದಿರ್ಗದ ರಾಮನ ಭೂಷ ಕಂಚನ ಮಕ್ಕ ಆರಿಸಿದ್ದಿ. ಕೈ ಕೊಟ್ಟು ಶರಪ್ ಹೊಡಿಬೇಡ, ಕೈ ಕೊಟ್ಟು ಭೂಷಿ ಕೇಳಬೇಡ. ಸತ್ತ ನೋಡು ರಾಮನ ಭವಿಷ್ಯ ಬಂದದ. ಹಚ್. ಹಚ್, ಹಚ್. ರಾಮಕುಂಡಲಿ ಹನುಮಂತಾನ ಮನೆಗೆ ಬಂದಾನ. ಕೈ ಕೊಟ್ಟು ಶರಪ್ ಹೊಡಿ, ಕೈ ಕೊಟ್ಟು ಭವಿಷ್ಯ ಕೇಳಬೇಡ. ಸತ್ತ ನೋಡು ರಾಮನ ಭವಿಷ್ಯ ಸುಳ್ಳಾಗೋದಿಲ್ಲ.
ಹೌದು.
ರಾಮನ ಭವಿಷ್ಯ ಮುಂದಾಗೋದು ಹಿಂದಾಗೋದು ಹೇಳ್ತಾನ. ಸತ್ತ ನೋಡು ಮನಸ್ಸಿನಾಗ ಒಂದು ಬಂದದ, ಕನಸು ಬಂದಂಗ ಆಗ್ತದ.
ಹೌದು.
ಕನಸಿನಾಗ ಬಂದದ್ದು ಅಲ್ಲಿ ಬಂದಂಗ ಆಗ್ತದ.
ಹಾಂ.
ಒಂದು ಕೆಲಸ ಮಾಡಬೇಕತ್ತಿ, ಕೆಲಸ ಆಗುದಿಲ್ಲ.
ಹೌದು. ಆಗೋದಿಲ್ಲ.
ಕೈಯಾಗ ಬರಬೂಸಿ ಕಾಸು ನಿಂದ್ರದಿಲ್ಲ.
ಹಾಂ.
ದೋಸ್ತರು ಬಾಳ ಕುಡುಕದಾರ, ಕೆಡಕರಿಲ್ಲ.
ಇಲ್ಲ.
ಸತ್ತ ನೋಡಿ ನಿನಗೊಂದು ಬರಬೂಸಿ ಒಂದು ದೇವ್ರ ಕಾಟದ, ಹೆಣ್ಣ ದೇವ್ರ ಕಾಟದ.
ಹೌದು. ಹಾಂ.
ಬಾಗಲದಾಗ ನಿಂತು ನಗು ಹೆಣ್ಣ ನಗಬೇಡ, ನಂಬಬೇಡ.
ಹೌದು. ಹೌದು.
ಯಾಕಂದ್ರೆ ನೀ ನಂಬುದು ಒಂದು ದೇವ್ರ ನಂಬು, ಮಾತಾಯಿಯನ್ನು ನಂಬು, ಕೆಲಸ ಆಗತ್ತದ.
ಹಾಂ.
ನೋಡು, ಯಾ- ಓಡುವ ಕುದುರೆಯನ್ನ ಬೆನ್ನ ಹತ್ತಬೇಡ, ಕತ್ತಿಯಿಂದ ಹೋಗಬೇಡ, ಲತ್ತಿ ಹೊಡಿತದ.
ಹೌದು. ಹಾಂ.
ನೋಡು, ಸತ್ತನ ಹುಡುಗಿಯಿಂದ ಹೋಗಬೇಡ, ನಿನಗೊಂದು ಒಳ್ಳೆ ಕೆಲಸ ಆಗೋದದ.
ಹತ್ತಿಂದ ಹೋದ್ರೆ ಹೆಣ್ಣು ಕೊಡಲತ್ತೀರಿ ಕತ್ತಿಂದ.
ಕೊಡ್ತಾರ. ನಿನಗೊಂದು ಸತ್ಯ ಒಂದು ಮಂತ್ರಾಲಯ ಬೇರೆ ಸಿಗುತ್ತದ.
ಹಾಂ.
ಅದು ಮಂತ್ರಾಲಯ ಅರವತ್ತೊಂಬತ್ತು ರೂಪಾಯಿ ಅಂದ್ರೆ ಅರವತ್ತೊಂಬತ್ತು ರೂಪಾಯಿ ಅಂದ್ರೆ ತಮಿಳುನಾಡಲ್ಲಿ ಎರಡ್ನೂರ ಟೂ ಫಿಫ್ಟಿ.
ಹಾಂ. ಹಾಂ.
ಅದು ಅರವತ್ತೊಂಬತ್ತು ರೂಪಾಯಿ ನಿಮಗೆ ಹಂಗ ಮಂತ್ರಾಲಯ ಬೇರೆ ಸಿಗುತ್ತದ.
ಹೌದು.
ಅದು ಅಮಾಸಿ ಕತ್ತಲ ಪೂಜೆ ಮಾಡಬೇಕು, ಬೆತ್ತಲವಾಗಿ ಕತ್ತಲ ಪೂಜೆ ಮಾಡಬೇಕು.
ಹೌದು ಹೌದು.
ಮಾಡದಿದ್ರೆ ಅದು ಕೆಲಸ ಆಗತ್ತದ.
ಅಂದ್ರೆ ಸಕ್ಸಸ್.
ಹಾ, ಸುಳ್ಳಾಗೋದಿಲ್ಲ. ರಾಮನ ಭವಿಷ್ಯ ಮುಂದೆ ಜಾತ್ರೆಗೆ ಬರುವಾಗ ನೀವು ಕಲ್ ಕರೆಸ್ಬೇಡ್ರಿ.
ಮೇರಾ को मेरे को हिंदी आता नहीं, कन्नड़ कळत नहीं, मराठी जमता नहीं. सीधा बोल, सीधा बोल.
ಇಲ್ಲ, ಕನ್ನಡ ನಾನು ಓಸು ಹದಿಮೂರು ಭಾಷೆ ಮಾತನಾಡ್ತೀನಿ, ಹದಿಮೂರು ಕನ್ನಡ ಅಂತ ಎಲ್ಲ ಮಾತಾಡ್ತೀನಿ. ನಾನು ತಮಿಳುನಾಡು ತಿರುಚಂಗುಳಿ ಒಂದಿರ್ತದೆ. ಹಂಗ ಪ್ರಥಮ இருக்குது, ஒரு மாச சம்பளம் இருக்குது ஆயிரத்தி பதினஞ்சு ரூபா.
ಹಾಂ ಹಾಂ.
ಸದ್ಯ ನೋಡಿ, ಭವಿಷ್ಯ ನಡೆದ ಬಹಳ ಚಂದ ನಡೆದದ. ಸಂಗೀತದ ಒಂದು ದೇವರ ಕಾಟದ, ಅದು ಕಾಟ ಬಗೆಹರಿಬೇಕಾದ್ರೆ ನಿನ್ನ ಒಂದು ನಾನು ಒಂದು ಬೇರೆ ಸಿಗುತ್ತದ.
ಹಾಂ.
ಅದು ಗಂಡು ಬೇರು, ಗಂಡು ಬೇರು ಉಂಡು ಮಾಡುವಾಗ ನೀನು ತಗೋಬೇಕು.
ಹಾಂ.
ಅದು ಸತ್ಯ ನೋಡಿ, ನಿನಗೆ ಆ ಬೇರೆ ಸಿಗಬೇಕಾದ್ರೆ ನೀನು ದುಡುಕು, ಆ ಹುಡುಕು ನಿನಗೆ ಒಂದು ರೊಕ್ಕ ಆಗತ್ತದ. ಅದು ತುಂಬಾ ಪುಗ್ಸೆಟ್ಟೆ ಬರುದಿಲ್ಲ. ರಾಮನ ಭವಿಷ್ಯ ಸುಳ್ಳಾದ್ರೆ ನೀವೆಲ್ಲರೂ ಹೊಡೆದು ಬಿಡ್ತೀರಿ. ಮುಂದೆ ಬರುವ ಅಮಾಸಿಗೆ ನೀನು ನನ್ನ ಕರ್ಸು ಜಾತ್ರೆಗೆ, ಅದನ್ನ ಸುಳ್ಳಾದ್ರೆ ನೋಡು ನಿನಗೆ ಕೈ ಕೊಟ್ಟು ಶರಪ್ ಹೊಡಿಬೇಡ.
ಯಾಕೆ?
ಸತ್ಯ ನೋಡು, ನಿನಗೊಂದು ಮನಸ್ಸಿನಾಗ ಓಡಾಗತ್ತದ.
ಹಾಂ.
ರಾಮನಾಗಿ ನೋಡು, ಮನಸ್ಸಿನಾಗ ಒಂದು ಹುಡುಗಿದ ಸಿಟ್ಟಿಲೆ ಕರೆದ್ರೆ ಮೂರು ಅಕ್ಷರ ಆಗ್ತದ, ಪ್ರೀತಿಲಿ ಕರೆದ್ರೆ ಎರಡು ಅಕ್ಷರ ಆಗ್ತದ.
ಹಾಂ. ಹಾಂ.
ಆ ಹುಡುಗಿ ಹೆಸರು ಬರಾಬರಿ ಅದ, ನೀನು ಹೇಳು.
ಹಾಂ.
ಅಚ್ಚಿಕಿಚ್ಚ ಮನಿ ಅದ, ನಡು ಕನಸಿನ ಮನಿ ಅದ. ಕನಸಿನ ಮನೆ ಸಿಟ್ಟಿಲಿ ಕರೆದ್ರೆ ಎರಡು ಅಕ್ಷರ ಆಗ್ತದ, ಪ್ರೀತಿಲಿ ಕರೆದ್ರೆ ಸಿಟ್ಟಿಲಿ ಕರೆದ್ರೆ ಮೂರು ಅಕ್ಷರ ಆಗ್ತದ, ಪ್ರೀತಿಲಿ ಕರೆದ್ರೆ ಎರಡು ಅಕ್ಷರ ಆಗ್ತದ.
ಹೌದು. ಹೌದು.
ಅದು ಸುಳ್ಳಾಗೋದಿಲ್ಲ. ಸತ್ಯ ನೋಡು, ನೀನು ಭವಿಷ್ಯ ಹೆಂಗದಪ್ಪ ಅಂದ್ರೆ ಬಹಳ ಲಕ್ಷಣ ಅದ.
ಹೌದು.
ಇಂಥ ಜಾತಿ ಒಳಗ ಲಕ್ಷಣ ಅದ. ಯಾರು ನಿನ್ನ ನೋಡು ಆಸೆ ಮಾಡ್ತಾರ, ನಂಬಬೇಡ. ಮಂದಿ ನಗು ಹೆಣ್ಣನ್ನು ನಂಬಬೇಡ.
ಹಾಂ.
ಸದ್ಯ ನೋಡು, ನೀನು ಒಂದು ದೇವರ ಮೇಲೆ ನಂಬಿಕೆ ಇಡು, ಆಗುವ ಕೆಲಸ ಆಗುತ್ತದ.
ಹೌದು.
ನಂಬಿಕೆ ಇಲ್ಲ ಸಂಸಾರ ಹಾಳಾಗುತ್ತದ. ನಂಬಿಕೆ ಸರ್ವ ಸಾಧನ ಸಾಧನೆ ಅಂತ ಒಂದು ನಂಬಿಕೆ ನೋಡು ನೀವು ದೇವರ ಮ್ಯಾಗ, ಅದು ಕೆಲಸ ಆಗುತ್ತದ. ಸತ್ಯ ನೋಡು, ನಾವು ಯಾವುದು ಸುಳ್ಳು ಹೇಳುದಿಲ್ಲ. ರಾಮನ ಭವಿಷ್ಯ ರಾಮನ ಕಾಲದಿಂದ ಬಂದದ. ಯಾವುದು ಬಡಬುಡಿಕೆ ಹೇಳುದು ಸುಳ್ಳು, ಬುಡಸೇತ ಸುಳ್ಳಾಗುತ್ತದ. ನಾಮ ರಾಮ ಹೇಳುದು ಸುಳ್ಳಾಗುದಿಲ್ಲ. ಹಂಗ ಹೇಳ್ತಾ ಇಲ್ಲಿವರೆಗೂ. ಯಾಕಂದ್ರೆ.